Once again welcome to Hallikatte news channel. ವೀಕ್ಷಕರೇ, ಮಾಂಸಪ್ರಿಯರಿಗೆ ಈ ಚಿಕನ್ನು, ಮಟನ್ ಹಾಗೆಯೇ ಮೀನು ಕೂಡ ಒಂದು ಅಪರೂಪದ ವಿಶೇಷವಾದಂತಹ ಖಾದ್ಯ ಅಂತಲೇ ಹೇಳ್ಬೋದು. ಮೀನಿನಿಂದ ಹಲವಾರು ಬಗೆಯ ಖಾದ್ಯಗಳನ್ನು ತಯಾರಿಸ್ತಾರೆ. ಸಾಂಬಾರು ಮಾಡ್ಕೋಬೋದು, ಫಿಶ್ ಫ್ರೈ ಮಾಡ್ಬೋದು, ತವಾ ಫ್ರೈ ಮಾಡ್ಬೋದು. ಹಾಗೆ ರುಚಿ ರುಚಿಯಾದಂತಹ ಖಾದ್ಯಗಳನ್ನು ಮಾಡಿಕೊಂಡು ಸವಿಯೋರ ಸಂಖ್ಯೆಯೇ ಅಧಿಕವಾಗಿದೆ ಅಂತಲೇ ಹೇಳ್ಬೋದು. ಆದರೆ ಮೀನಿನಿಂದಾಗಿ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳುವಂತಹ ಪರಿಸ್ಥಿತಿಗೆ ಬಂದಂತಹ ವ್ಯಕ್ತಿಯೋರ್ವರ ಕುರಿತಾಗಿ ಈ ದಿನ ನಾವು ನಮ್ಮ ಹಳ್ಳಿಕಟ್ಟೆ ನ್ಯೂಸ್ ಚಾನಲ್ನಲ್ಲಿ ತಿಳಿಯುತ್ತಾ ಹೋಗೋಣ. ವೀಕ್ಷಕರೇ, ಕೇರಳದ ಕಣ್ಣೂರು ಜಿಲ್ಲೆಯ ತಲಸೇರಿ ನಿವಾಸಿ ರಾಜೇಶ್ ಪಾಲಿಗೆ ಆ ಒಂದು ಪುಟ್ಟ ಮೀನು ವಿಲನ್ ಆಗಿ ಕಾಡಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಫೆಬ್ರವರಿಯಲ್ಲಿ ಅವರ ಮನೆಯಲ್ಲಿ ಒಂದು ಸಂಭ್ರಮ ಮನೆ ಮಾಡಿತ್ತು. ಹಾಗೆಯೇ ಆ ಒಂದು ಸಂಭ್ರಮದಲ್ಲಿ ಒಂದಷ್ಟು ಮೀನನ್ನು ಹಿಡ್ಕೊಂಡು ತಂದು ಅಡುಗೆನ ಮಾಡೋಣ ಅಂಥೇಳಿ ಅವರು ಯೋಚನೆಯನ್ನು ಮಾಡಿದ್ರು. ಆಮೇಲೆ ಈ ಒಂದು ಮೀನುಗಳನ್ನು ತರುವಂತಹ ಸಂದರ್ಭದಲ್ಲಿ ಅವರು ತಂದಂತಹ ರಾಶಿ ರಾಶಿ ಮೀನುಗಳನ್ನ ತೊಳೆಯೋದಕ್ಕೆ ಒಂದು ಬಕೆಟ್ನಲ್ಲಿ ಆ ಮೀನುಗಳನ್ನ ಹಾಕ್ಕೊಳ್ತಾರೆ. ಹಾಗೆಯೇ ಆ ಒಂದು ಬಕೆಟ್ನಲ್ಲಿದ್ದಂತಹ ಒಂದು ಮೀನು ಅವರ ಒಂದು ಬಲಗೈನ ಬೆರಳನ್ನು ಕಚ್ಚುತ್ತೆ. ಹಾಗೆ ಕಚ್ಚಿದಂತಹ ಮೀನನ್ನು ಬಿಡಿಸ್ಕೊಂಡು ಇದರಿಂದ ಏನಾಗುತ್ತೆ ಅಂತ ಉದಾಸೀನವನ್ನು ಮಾಡಿದಂತಹ ರಾಜೇಶ್ ಅವರು ಆ ನಂತರ ಮೀನನ್ನು ಕ್ಲೀನ್ ಮಾಡಿ ಅಡುಗೆನ ಎಲ್ಲ ಸಿದ್ಧಪಡಿಸ್ತಾರೆ. ಮನೆಯಲ್ಲೂ ಸಂಭ್ರಮದಿಂದ ಊಟವನ್ನು ಮಾಡ್ತಾರೆ. ಅದಾದ ನಂತರ ರಾಜೇಶ್ ರವರಿಗೆ ದಿನ ದಿನ ಕಳೆದಂತೆ ಏನಾಗುತ್ತೆ, ಆ ಒಂದು ಮೀನು ಕಚ್ಚಿದಂತಹ ಬೆರಳು ನೋವು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಅವರ ಒಂದು ಕೈ ಬೆರಳಿನ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಕಾಣಿಸ್ಕೊಳ್ಳೋದಕ್ಕೆ ಪ್ರಾರಂಭವಾಗುತ್ತೆ. ಹೀಗೆ ವಿಪರೀತವಾದಂತಹ ನೋವಿನಿಂದ ಅವರು ನರಳ್ತಾ ಹೋಗ್ತಾರೆ. ಹಾಗೆ ಅವರು ಅವರ ಮನೆಯ ಸಮೀಪ ಇರತಕ್ಕಂತಹ ಕೊಡೆಯೇರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿಯನ್ನು ನೀಡ್ತಾರೆ. ಅಲ್ಲಿನ ವೈದ್ಯರು ಇದನ್ನು ನೋಡಿ ಮಾತ್ರೆಯನ್ನು ಕೊಟ್ಟು ಕಳಿಸ್ತಾರೆ. ಮಾತ್ರೆಗಳ ಪ್ರಯೋಜನವನ್ನು ಪಡಿತಾ ಹೋಗ್ತಾ ರಾಜೇಶ್ರವರು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂದರೆ, ಆ ಒಂದು ವೈದ್ಯರು ನೀಡಿದಂತಹ ಮಾತ್ರೆಯಿಂದ ಅವರಿಗೆ ಯಾವುದೇ ರೀತಿಯಾದಂತಹ ಪ್ರಯೋಜನ ಕಂಡುಬರೋದಿಲ್ಲ. ಅದಾದ ನಂತರ ಸ್ವಲ್ಪ ಗಾಯ ಕೂಡ ಹೆಚ್ಚುತ್ತಾ ಹೋಗುತ್ತೆ. ಹಾಗೆಯೇ ಆ ನಂತರ ಮತ್ತೊಂದು ಖಾಸಗಿ ಆಸ್ಪತ್ರೆಗೆ ಅವರು ದಾಖಲಾಗ್ತಾರೆ. ದಾಖಲಾದಂತಹ ಸಂದರ್ಭದಲ್ಲಿ ಅಲ್ಲಿ ಒಂದು ಇಂಜೆಕ್ಷನನ್ನು ನೀಡಿ ಮತ್ತು ಟ್ಯಾಬ್ಲೆಟನ್ನು ಕೊಡಲಾಗುತ್ತೆ. ಹಾಗೆ ಅವರು ಅದನ್ನು ಮುಂದುವರಿಸ್ತಾ ಹೋಗ್ತಾರೆ. ಆದರೆ ದಿನೇ ದಿನೇ ಬರ್ತಾ ಬರ್ತಾ ರಾಜೇಶ್ ಅವರ ಕೈ ಊದುತ್ತಾ ಗಾಯಗಳು ತುಂಬ ಅಗಲವಾಗ್ತಾ ಹೋಗ್ತವೆ. ಇದನ್ನು ಅರಿತಂತಹ ರಾಜೇಶ್ರವರು ಮತ್ತೊಂದು ಆಸ್ಪತ್ರೆಯ ಮೊರೆಯನ್ನು ಹೋಗ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಒಂದು ಕುತೂಹಲಕಾರಿ ಮತ್ತು ಅಷ್ಟೇ ಆಘಾತವಾದ ವಿಚಾರ ಅವರಿಗೆ ತಿಳಿಯುತ್ತೇನಪ್ಪ ಅಂದರೆ, ಹೆಟೆರೋಫ್ಯೂಸ್ಟೆಸ್ ಫಾಸಿಲಿನ್ ಅನ್ನುವಂತಹ ವೈಜ್ಞಾನಿಕ ಹೆಸರು. ಅಂದರೆ ನಮ್ಮ ಆಡುಭಾಷೆಯಲ್ಲಿ ಅದನ್ನು ನಾವೇನಂತ ಕರಿತೀವಿ ಅಂದರೆ ಕುಡುಮೀನು ಅಂತೇಳಿ ಕರಿತೇವೆ.
ಈ ಒಂದು ಮೀನಿಗೆ ಕೋರೆ ಇರುತ್ತೆ, ಹಾಗೆ ಮೀಸೆ ಅಂತ ರೆಕ್ಕೆಯನ್ನು ಹೊಂದಿರುತ್ತೆ ಈ ಕುಡುಮೀನು. ಇದು ತುಂಬ ಅತ್ಯಂತ ಅಪಾಯಕಾರಿಯಾಗಿರ್ತಕ್ಕಂಥ ಮೀನಾಗಿರುತ್ತೆ. ಜೊತೆಗೆ ತನ್ನ ಬೆನ್ನೆಲುಬಿನಲ್ಲೇ ವಿಷದ ಗ್ರಂಥಿಗಳನ್ನು ಇದು ಹೊಂದಿರುತ್ತೆ. ಹಾಗೆ ಈ ಚೇಳು ಯಾವ ರೀತಿ ಕುಟುಕುತ್ತೋ ನಮ್ಮ ದೇಹವನ್ನು, ಅದೇ ರೀತಿ ಈ ಮೀನುಗಳು ಸಹ ಕುಟುಕ್ತವೆ ಅಂತಲೇ ಹೇಳ್ಬೋದು. ಇದರಿಂದಾಗಿ ಅವರಿಗೆ gas gangrene ಇನ್ಫೆಕ್ಷನ್ ಆಗಿಬಿಡುತ್ತೆ. ಇದರಿಂದ ಹೆದರಿದಂಥ ರಾಜೇಶ್ರವರು ವೈದ್ಯರನ್ನು ಸಂಪರ್ಕಿಸಿ ಅವರನ್ನು ಈ ಒಂದು ಚಿಕಿತ್ಸೆಯನ್ನು ಪಡೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಪ್ರಾರಂಭದಲ್ಲಿ ಅವರು ಏನು ಮಾಡ್ತಾರಪ್ಪ ಅಂದರೆ ಬೆರಳುಗಳನ್ನು ಕತ್ತರಿಸಬೇಕಾಗುತ್ತೆ ಅಂತೇಳಿ ಹೇಳ್ತಾರೆ. ಇದರಿಂದ ಈಗಾಗಲೇ ಆಘಾತಕ್ಕೆ ಒಳಗಾಗಿದ್ದಂತಹ ರಾಜೇಶ್ರವರು ಏನು ಮಾಡ್ತಾರೆ, ಒಪ್ಪಿಗೆಯನ್ನು ಕೊಡ್ತಾರೆ, ತಮ್ಮ ಬೆರಳುಗಳನ್ನು ಕತ್ತರಿಸೋದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಅದಾದ ನಂತರ ಮುಂದೆ ಈ ಒಂದು ಏನು gas gangrene ಅನ್ನುವಂಥ ಕಾಯಿಲೆ ಉಲ್ಬಣ ಆಗ್ತಾ ಹೋಗುತ್ತೆ. ಇದರಿಂದ ಅವರು ತತ್ತರಿಸಿ ಹೋಗ್ತಾರೆ. ಅನಂತರ ಮತ್ತೆ ಹಾಸ್ಪಿಟಲ್ಗೆ ಹೋಗಿ ಈ ವಿಚಾರವನ್ನು ತಿಳಿಸ್ತಾರೆ. ಆಗ ಅವರಿಗೆ ಗೊತ್ತಾಗುತ್ತೆ, ಇದು ದಿನೇ ದಿನೇ ನಿಮ್ಮ ದೇಹವನ್ನು ವ್ಯಾಪಿಸುತ್ತೆ, ಹಾಗೆಯೇ ನಿಮ್ಮ ಸಾವಿಗೂ ಕೂಡ ಕಾರಣ ಆಗ್ಬೋದು ಅಂತೇಳಿ ಹೇಳ್ತಾರೆ. ಇದರಿಂದಂತಹ ಈ ಒಂದು ಶಾಕಿಂಗ್ ವಿಚಾರವನ್ನು ಕೇಳಿದಂತಹ ರಾಜೇಶ್ರವರು, ಪರವಾಗಿಲ್ಲ ಡಾಕ್ಟರ್, ನನಗೇನಾದರೂ ಚಿಂತೆ ಇಲ್ಲ, ಸದ್ಯ ಈ ಕಾಯಿಲೆಯಿಂದ ನನ್ನನ್ನು ಗುಣಮುಖ ಮಾಡಿ ಅಂದಾಗ ಅವರು ಕೊಡುವಂತಹ ಉತ್ತರ ಏನಿರುತ್ತಪ್ಪ ಅಂದರೆ, ನಿಮ್ಮ ಕೈಯನ್ನು ಕತ್ತರಿಸಬೇಕು ಅಂತೇಳಿ ಹೇಳ್ತಾರೆ. ಇಲ್ಲಾಂದರೆ ಇಡೀ ದೇಹಕ್ಕೆ ವ್ಯಾಪಿಸಿ ನಿಮ್ಮ ಸಾವು ಖಂಡಿತ ಅಂತೇಳಿ ಹೇಳ್ತಾರೆ. ಇದರಿಂದ ರಾಜೇಶ್ರವರು ವಿಧಿ ಇಲ್ಲದೇ ತಮ್ಮ ಕೈಯನ್ನು ಕತ್ತರಿಸೋದಕ್ಕೆ ಅನುಮತಿಯನ್ನು ಕೊಡ್ತಾರೆ. ಹಾಗಾಗಿ ರಾಜೇಶ್ರವರು ತಮ್ಮ ಕೈಯನ್ನು ಕಟ್ ಮಾಡಿಸ್ಕೊಳ್ತಾರೆ. ಹಾಗೆ ಅದಕ್ಕೆ ಚಿಕಿತ್ಸೆಯನ್ನು ಕೂಡ ಈಗ ಪಡಿತಾ ಇದ್ದಾರೆ. ನೋಡಿ ವೀಕ್ಷಕರೇ, ಮೀನಿನಿಂದ, ಒಂದು ಸಣ್ಣ ಮೀನಿನಿಂದ ಎಷ್ಟು ದೊಡ್ಡ ಅನಾಹುತ ಆಗಿದೆ ಅಂತ ನಾವು ನೋಡ್ತಾ ಹೋಗ್ಬೋದು. ಹೀಗೆ ರಾಜೇಶ್ರವರು ಈ ಒಂದು ವಿಚಾರದಲ್ಲಿ ಒಂದು ಹೊಸ ಜನ್ಮವನ್ನೇ ಪಡೆದಿದ್ದಾರೆ, ಅಂದರೆ ಮರುಜೀವವನ್ನು ಪಡೆದಿದ್ದಾರೆ ಅಂತೇಳಿ ಹೇಳ್ಬೋದು. ಸಾಧ್ಯವಾದಷ್ಟು ಇಂಥ ಮೀನುಗಳಿಂದ ನಾವು ಹುಷಾರಾಗಿರುವುದು ಒಳ್ಳೆಯದು ಅಂತೇಳಿ ಹೇಳ್ತಾ ಇದ್ದೀನಿ ವೀಕ್ಷಕರೇ. ನಮ್ಮ ಈ ಒಂದು ಕಂಟೆಂಟ್ ಇಷ್ಟವಾದಲ್ಲಿ ನೀವು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಕಮೆಂಟ್ನ ಕೂಡ ಮಾಡಿ ವೀಕ್ಷಕರೇ. ಧನ್ಯವಾದಗಳು.